ನಮಸ್ಕಾರ ರೀ ಎಲ್ಲರಿಗೂ. ನಾವು ಒಂದು ಹಳಿ ಕಾಲದ ರೆಸಿಪಿ ಮಾಡೀವ್ರಿ. ಇದು ಏನಂದ್ರೆ ನುಗ್ಗಿಕಾಯಿ ತಪ್ಪಲೈತ್ರಿ. ಅದಕ್ಕಿಂತ ಮುಂಚೆ Ammana aduge ಚಾನಲ್ಗೆ ಸ್ವಾಗತ. ಇಲ್ಲಿ ನಾವು ನುಗ್ಗಿಕಾಯಿದು ಅದು ಪಲ್ಯ ಹೆಂಗೆ ಮಾಡೋದು ಅನ್ನೋದು ನೋಡ್ಕೊಂಬರೋಣ ಬರ್ರಿ. ಅದನ್ನು ಪೇಟೆಗಿಂದ ತಂದು ಗುಪ್ಲೆ ಈ ರೀತಿ ಮುಚ್ಚಿಡ್ಬೇಕ್ರಿ. ಅದನ್ನು ಅರ್ಬಿ ಒಳಗೆ ಹಾಕಿ, ಅಂದ್ರೆ ಉದುರಿ ಬೀಳೋ ಚಾನ್ಸ್ ಇರ್ತೈತ್ರಿ ಅದು. ಅಷ್ಟು ಎಲೆ ಎಲೆ ಈ ರೀತಿ ಮುಚ್ಚಿಟ್ಕೋಬೇಕ್ರಿ. ನೋಡ್ರಿ, ಈಗ ಇಲ್ಲೇ ಒಂದು ಸೂಟ್ ತಂದೀವಿ ನೋಡ್ರಿ ನಾವು ಇದನ್ನು. ನುಗ್ಗಿಕಾಯಿ ತಪ್ಪಲ್ರಿ ಇದು, ಎಳೀದು ನೋಡ್ರಿ. ಈ ರೀತಿ ನೋಡ್ರಿ, ಹಿಂಗೆ ಸೋಸ್ಕೋಬೇಕ್ರಿ ಇದನ್ನು ಪೂರ್ತಿ ಚಲೋ ತಂಗೆ ಈ ರೀತಿ ಸೋಸ್ಕೊಂಡ ಮಾಡ್ಬೇಕ್ರಿ. ಇದು ಒಂಥರ ಆರೋಗ್ಯಕ್ಕೆ ಭಾಳ ಒಳ್ಳೇದ್ರಿ ಇದು. ಮತ್ತು ಈಗಿನವ್ರ ಜಾಸ್ತಿ ಮಾಡಂಗಿಲ್ರಿ ಇದನ್ನು. ಹಳಿ ಕಾಲದ ಮಂದಿ, ಪೈಲಾದ ಮಂದಿ ಜಾಸ್ತಿ ನುಗ್ಗಿಕಾಯಿ ತಪ್ಪಲ ಮತ್ತು ಚೊಗಚಿ ಕುಡೀರಿ, ಅದನ್ನು ಚೊಗಚಿ ಕಾಯಿ ಇಂಥದ್ದೆಲ್ಲ ಚವಳಿಕಾಯಿ ಥರ ಇರ್ತೈತ್ರಿ ಅದು ಚೊಗಚಿ ಕಾಯಿ ಅಂದ್ರೆ. ಹಂಗೆ ಅವರೆಲ್ಲ ಮಾಡ್ತಿದ್ರಿ. ಇದನ್ನು ಈಗ ನೋಡ್ರಿ, ಇದು ಸೋಸ್ಕೊಂಡದೀವಿ ನಾವು. ಇದನ್ನು ಚಲೋ ತಂಗೆ ಸೋಸ್ಕೊಂಡ ಈ ರೀತಿ ತೊಳ್ಕೊಬೇಕ್ರಿ. ಇದನ್ನು ಫಸ್ಟ್ ಚಲೋ ತಂಗೆ ತೊಳ್ಕೊಂಡು ಕೇಸಿಂದ ತೆಗ್ದಿಟ್ಕೋಬೇಕ್ರಿ. ನೋಡ್ರಿ, ಈಗ ಈ ರೀತಿ ಒಂದು ಸ್ವಲ್ಪ ಕೈಲೇ ಭಾರ ಹಾಕ್ಯಕ್ಕೆ ಚಲೋ ತಂಗೆ ತೊಳೆದ ಎಲ್ಲ ತಪ್ಲ ತಪ್ಲ ತಕ್ಕೋಬೇಕು. ನೋಡ್ರಿ, ಇಲ್ಲೇ ತೊಳೆದು ಇಟ್ಕೊಂಡದೀವು. ತೊಳೆದು ಇಟ್ಕೊಂಡ ಇಲ್ಲೇ ಕುಕ್ಕರ್ಗೆ ಹಾಕಾಕತ್ತೀವಿ ನೋಡ್ರಿ ಅದನ್ನು ನುಗ್ಗಿಕಾಯಿ ತಪ್ಪಲ. ನೋಡ್ರಿ, ಈ ರೀತಿ ಕುಕ್ಕರ್ಗೆ ಹಾಕೊಂಡ ಆ ನಂತರ ಅದಕ್ಕೆ ಹೆಸರು ಬೇಳೆನ ಹಾಕ್ಬೇಕ್ರಿ. ಮತ್ತು ತೊಗರಿ ಬೇಳೆ ಹಾಕಬಾರ್ದು. ಹೆಸರು ಬೇಳೆನ ನೋಡ್ರಿ, ಇವು ಒಂದು ಮುಷ್ಟಿ ಒಳಗೆ ಎಷ್ಟು ಬರ್ತಾವ ಅಷ್ಟು, ಎರಡು ಮುಷ್ಟಿ ಹಾಕಿವ್ರಿ ನಾವು ಒಟ್ಟು. ನೋಡ್ರಿ, ಈ ರೀತಿ ಕ್ಲೀನಾಗೆ ಅವನು ಒಂದು ಸಲ ತೊಳ್ಕೊಬೇಕ್ರಿ. ತೊಳ್ಕೊಂಡಿಂದ ಅದೇನು ಪಲ್ಯ ತೊಳೆದ ಕುಕ್ಕರ್ಗೆ ಹಾಕಿವ್ರಲ್ಯ, ಅದ್ರೊಳಗನ ಹಾಕ್ಬೇಕು ನೋಡ್ರಿ. ಈಗ ನೋಡ್ರಿ, ಈ ರೀತಿ ಹಾಕಿ ನೀರು ಹಾಕ್ಬೇಕ್ರಿ ಅದಕ್ಕೆ ಎಷ್ಟು ಬೇಕಷ್ಟು ನೋಡ್ಕೊಂಡು. ಕುಕ್ಕರ್ಗೆ ಅಲ್ಪ ಅಂದ್ರೆ ಒಂದು ಗಡ್ಗೆ ಒಳಗಾದರೂ ಕುದಿಸ್ಕೋಬೋದ್ರಿ ನೀವು. ನಾವಂತೂ ಕುಕ್ಕರ್ಗೆ ಹಾಕಿದೀವಿ ನೋಡ್ರಿ. ಈಗ ಒಂದು 3 ಸೀಟಿ ಹಾಕ್ಸಿವ್ರಿ ನಾವು. ನೋಡ್ರಿ, ಎಷ್ಟು ಚಂದ ಕುದ್ದು ಬಂದೈತಿ ಪಲ್ಲಿ ಮತ್ತು ಅದು ಹೆಸರು ಬ್ಯಾಳಿ ಕೂಡ್ಸೆ.
ನೋಡ್ರಿ, ಈಗ ಕರೆಕ್ಟಾಗಿ ತೋರ್ಸಾತದೀವಿ ನಾವು ಯಾವ ರೀತಿ ಕುದ್ದೈತಿ ಅನ್ನೋದು. ಈಗ ಹೆಂಗೆ ಅನ್ಸಾತೈತಿ ಹೇಳ್ರಿ. ಇದು ಕರೆಕ್ಟಾಗಿ ಮೆಂತಿ ಪಲ್ಯ ಗತೆನ ಅನ್ಸಾಕತೈತ್ರಿ ಕುದ್ದಿಂದ. ಇಲ್ಲಿ ನೋಡ್ರಿ, ಗ್ಯಾಸ್ ಮೇಲೆ ಒಂದು ಪಾತ್ರೆ ಇಟ್ಟ ಎಣ್ಣೆ ಹಾಕಿದೀವಿ ರೀ. ಎಣ್ಣೆ ಕಾದೈತಿ. ಜೀರಿಗೆ ಸಾಸ್ಮಿ ಹಾಕಿದೀವಿ ರೀ. ಜೀರಿಗೆ ಸಾಸ್ಮಿ ಹಾಕಿದ್ದಿಂದ ಬೆಳ್ಳುಳ್ಳಿ ಜಜ್ಜಿಟ್ಟಿದ್ದೀವಿ ರೀ. ಬೆಳ್ಳುಳ್ಳಿ ಹಾಕಿದೀವಿ ನೋಡ್ರಿ. ಬೆಳ್ಳುಳ್ಳಿ ಒಂದು ಸ್ವಲ್ಪ ಜಾಸ್ತಿ ಹಾಕ್ಬೇಕ್ರಿ, ಅಂದ್ರೆ ರುಚಿ ಬರ್ತೈತಿ. ಇದು ನೋಡ್ರಿ, ಹಸಿ ಖಾರ ಜಜ್ಜಿಟ್ಟಿದ್ದೀವಿ, ಹಸಿ ಖಾರ ಹಾಕಿದೀವಿ. ಹಸಿ ಖಾರ ಹಾಕಿ ತಿರುವಾಡಿದ ನಂತರ ಕುದಿಸಿಟ್ಟಂಥ ಪಲ್ಯ ತಂದ ಸೇರ್ಸಿದೀವಿ ನೋಡ್ರಿ. ಇದಕ್ಕೆ ಒಗ್ಗರ್ಣಿಗೆ ಈ ರೀತಿ ತಿರುವಾಡೋದ್ರಿ. ನೋಡ್ರಿ, ಇದು ಕರೆಕ್ಟಂಗೆ ಮೆಂತಿ ಪಲ್ಯಗೆ ಇದಕ್ಕೆ ಏನೂ ಡಿಫ್ರೆಂಟ್ ಆಗೋದಿಲ್ಲ ನೋಡ್ರಿ. ಈಗ ನೋಡ್ರಿ, ಇಲ್ಲೇ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದೀವಿ ರೀ. ಉಪ್ಪು ಹಾಕಿಂದ ಕುಕ್ಕರ್ನ್ಯಾಗ ಏನು ಕುದಿಸ್ಕೊಂಡು ತಂದಿದ್ದೀವ್ರಲ್ಲ, ಅದ ಕುಕ್ಕರ್ಗೆ ಒಂದು ಸ್ವಲ್ಪ ಒಂದು ವಾಟೆದಷ್ಟು ನೀರು ಹಾಕಿ ಮತ್ತೊಂದು ಸ್ವಲ್ಪ ಅಳಿಗಾಡ್ಸಿ ಹಾಕಿಬಿಟ್ಟಿದೀವಿ ರೀ. ನಿಮಗೆ ಇನ್ನೂ ತಿಳು ಬೇಕಾದ್ರೆ ತಿಳು ಮಾಡ್ಕೋಬೋದು ರೀ. ನಾವಂತರೂ ಮೀಡಿಯಮ್ ಮಾಡೀವಿ ರೀ. ನೋಡ್ರಿ, ಇದು ನೋಡ್ರಿ, ಈ ರೀತಿ ಆದ್ರೆ ಭಾರಿ ಟೇಸ್ಟ್ ಅನಿಸ್ತೈತ್ರಿ ಇದು. ನೋಡ್ರಿ, ಈಗ ಇಲ್ಲೇ ರೆಡಿ ಆಗೈತ್ರಿ ಪೂರ್ತಿ. ಈಗ ಅದ್ರ ಜೋಡಿ ಬಿಸಿ ಬಿಸಿ ರೊಟ್ಟಿ ಅಂತೂ ಬೇಕ್ರಲ್ಲೇ, ಬಿಸಿ ಬಿಸಿ ರೊಟ್ಟಿ ಮಾಡಾಕತ್ತೀವಿ ನೋಡ್ರಿ. ಈಗ ಇಲ್ಲಿ ರೊಟ್ಟಿ ಜೋಡಿ ಆದ್ರೆ ಪಲ್ಯ ಅತಿ ಚಲೋ ಅನಿಸ್ತತ್ರಿ. ನೋಡ್ರಿ, ರೊಟ್ಟಿ ಪಲ್ಯ ಮಾಡಿಟ್ಟ ರೊಟ್ಟಿ ಮಾಡಾಕತ್ತೀವ್ರಿ ನಾವಿಲ್ಲೇ. ನೋಡ್ರಿ, ಈ ರೀತಿ ಜೋಳದ ರೊಟ್ಟಿ ಜೋಡಿ ಭಾರಿ ಟೇಸ್ಟ್ ಅನಿಸ್ತತ್ರಿ. ಯಾವುದೋ ಆಗಲಿ ಪಲ್ಯ ದಿನಸ ರೊಟ್ಟಿ ಜೋಡಿನ ಟೇಸ್ಟ್ ರೀ ಚಪಾತಿಕ್ಕಿಂತಲೂ. ನಾವು ಮಾಡುವಂಥ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅನ್ಕೋತೇನೆ ರೀ ನಾನು. ಇಷ್ಟ ಆಗಿದ್ರೆ ನೋಡ್ರಿ, ಈಗ ರೊಟ್ಟಿ ತೊಗೊಂಡ ತೆವಿಗೆ ಹಾಕಿದೀವಿ ಇಲ್ಲಿ. ನೋಡ್ರಿ, ಈ ರೀತಿ ತೆವಿಗೆ ಹಾಕಿಂದ ನೀರು ಹಚ್ಚೋದ್ರಿ ಅದಕ್ಕೆ ಒಂದು ಕಾಟನ್ ಬಟ್ಟಿಲೆ. ನೋಡ್ರಿ, ರೊಟ್ಟಿ ಹಾಕೋಕ್ಕಿಂತ ಮುಂಚೆ ತೆವಿಗೆ ಎಣ್ಣೆ ಹಚ್ಬೇಕ್ರಿ ಒಂದು ಸ್ವಲ್ಪ. ಎಣ್ಣೆ ಹಚ್ಚಿದ್ರೆ ಈ ರೀತಿ ರೊಟ್ಟಿ ತಿರುಗ್ತಾವ್ರಿ. ನೋಡ್ರಿ, ತಾನಾಗೇನೋ ಉಬ್ಬಿ ಬರ್ತಾವು. ನೋಡ್ರಿ, ಈಗ ನಾವು ಮಾಡುವಂಥ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅನ್ಕೋತೇನೆ ರೀ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ Ammana aduge ಚಾನಲ್ಗೆ ಸಪೋರ್ಟ್ ಮಾಡಿ. ನೋಡ್ರಿ, ಈಗ ತಾಟಂತೂ ರೆಡಿ ಆಗೈತ್ರಿ ಊಟದ. ಊಟ ಮಾಡೋಣ ಬರ್ರಿನ. ಎಲ್ಲರಿಗೂ ನಮಸ್ಕಾರ.
ಹೋಗ್ ಮಾಡಿ ಆಟ ಆಡ್ಬೇಡ, ನಮ್ಗೆ ಇಂತಾವ ತಲಿ ಗಾರ ಆತಾವ.